ಪೋಲಿಯೋ ಮುಕ್ತ ದೇಶ ನಿರ್ಮಾಣ ಮಾಡಲು ರೋಟರಿ ಕ್ಲಬ್ ಸದಾ ಸಿದ್ಧ. ಹೊಸಕೋಟೆ ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಟರಿ ಕ್ಲಬ್, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಿಂದ ಹಮ್ಮಿಕೊಳ್ಳಲಾಗಿದ್ದ ಪಲ್ಸ್ ಪೋಲಿಯೋ ಲಸಿಕಾ ಅಭಿಯಾನ ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ನ ರಾಜ್ಯ ಗವರ್ನರ್ ನಟರಾಜ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೊಸಕೋಟೆ ರೋಟರಿ ಸೆಂಟ್ರಲ್ ಕ್ಲಬ್ ಮತ್ತು ಅ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಹೊಸಕೋಟೆ ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ಪೋಲಿಯೋ ಮುಕ್ತ ಭಾರತ ನಿರ್ಮಾಣ ಮಾಡಲು ಪಲ್ಸ್ ಪೋಲಿಯೋ ಲಸಿಕೆ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ವಕೀಲರು ಆದ ಕೆ ವಿ ಸುಬ್ರಹ್ಮಣ್ಯರವರು ಹಾಗೂ ಜೋನ್ ಮೆಂಟರ್ ರಾಜ್ಕುಮಾರ್ ಅವರ ಅನುಪಸ್ಥಿತಿಯಲ್ಲಿ ಏರ್ಪಡಿಸಲಾಗಿದ್ದು, ರಾಜ್ಯ ಗವರ್ನರ್ ನಟರಾಜ್ ಅವರು, ಪಾಸ್ಟ್ ಗವರ್ನರ್ ಮುನ್ರಾಜುರವರು, ಹೊಸಕೋಟೆಯ ರೋಟರಿ ನಿರ್ದೇಶಕರಾದ ಸುರೇಶ್ ಅವರು, ಕಾರ್ಯದರ್ಶಿಯಾದ ಬಚ್ಚಣ್ಣನವರು, ರೋಟರಿ ಸಂಸ್ಥೆಯ ನಿರ್ದೇಶಕರಾದ ಸೋಮಶೇಖರ್ ಅವರು ಸೇರಿದಂತೆ ಆರೋಗ್ಯ ಸಮಿತಿ ಅಧ್ಯಕ್ಷರಾದ ಅರಳೂರು ರವಿಕುಮಾರ್ ಅವರು, ಸದಸ್ಯರಾದ ಹೊಸಕೋಟೆ ಶೇಖರ್ ಅವರು, ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅಂಬು ಸೆಲ್ವಂರವರು, ಡಾಕ್ಟರ್ ಸುಜಾತರವರು ಸೇರಿದಂತೆ ಹಿರಿಯ ಶುಶ್ರೂಷಕಿ ಮೇರಿರವರು ಹಾಗೂ ತಾಲೂಕು ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಪಲ್ಸ್ ಪೋಲಿಯೋ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ನ ರಾಜ್ಯ ಗವರ್ನರ್ ನಟರಾಜ್ ಅವರು ಮತ್ತು ಡಾಕ್ಟರ್ ಸುಜಾತರವರು ಮಾತನಾಡಿ, ಈ ಒಂದು ಪಲ್ಸ್ ಪೋಲಿಯೋ ಅಭಿಯಾನವನ್ನು ಭಾರತದಲ್ಲಿ ಪೋಲಿಯೋ ಮುಕ್ತ ಭಾರತವನ್ನು ಮಾಡಲು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದು, ಇದುವರೆಗೂ ಕೂಡ ರೋಟರಿ ಸಂಸ್ಥೆ ಪಲ್ಸ್ ಪೋಲಿಯೋನ ಕೊಡುಗೆಯಾಗಿ ನೀಡುತ್ತಿದ್ದು, ಎರಡು ಸಾವಿರದ ಹನ್ನೊಂದರಲ್ಲಿ ಪೋಲಿಯೋ ಮುಕ್ತ ಭಾರತವಾಗಿದ್ದರೂ ಸಹ ಅಧಿಕೃತವಾಗಿ ಎರಡು ಸಾವಿರದ ಹದಿನೈದರಲ್ಲಿ ಈ ಒಂದು ಭಾರತವನ್ನು ಪೋಲಿಯೋ ಮುಕ್ತ ಭಾರತ ಎಂದು ಘೋಷಣೆ ಮಾಡಲಾಗಿದ್ದು, ಹೊಸಕೋಟೆ ತಾಲೂಕಿನಲ್ಲೂ ಕೂಡ ರಾಜ್ಯದಲ್ಲಿ ಯಾವುದೇ ಕೂಡ ಒಂದು ಪೋಲಿಯೋ ಆ, ಪ್ರಕರಣ ಕೂಡ ದಾಖಲಾಗಿಲ್ಲ. ಆ ನಿಟ್ಟಿನಲ್ಲಿ ಪೋಷಕರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಸಹಕರಿಸಿದರೆ ಪೋಲಿಯೋ ಮುಕ್ತ ಭಾರತವನ್ನು ಶೇಕಡ ನೂರರಷ್ಟು ಸಾಧನೆ ಮಾಡಿದ್ದು, ಅದನ್ನು ಮುಂದುವರಿಸಲು ಸಾಧ್ಯವಾಗುತ್ತದೆ ಎಂದರು. ಇನ್ನು ನಗರ ಭಾಗದಲ್ಲಿ ನಾಲ್ಕು ದಿನಗಳ ಕಾಲ ಹಾಗೂ ಗ್ರಾಮೀಣ ಭಾಗದಲ್ಲಿ ಮೂರು ದಿನಗಳ ಕಾಲ ಲಸಿಕೆ ದೊರೆಯಲಿದ್ದು, ತಪ್ಪಿ ಹೋದ ಮಕ್ಕಳು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಲಸಿಕೆಯನ್ನು ಹಾಕಿಸಿಕೊಳ್ಳಬಹುದು ಎಂದರು.
ಪಲ್ಸ್ ಪೋಲಿಯೋ ದಿನಾಚರಣೆ ಆಚರಿಸ್ತಾ ಇದ್ದೀವಿ ಮತ್ತೆ ಪಲ್ಸ್ ಪೋಲಿಯೋ ಅಭಿಯಾನ ಆಚರಿಸ್ತಾ ಇದ್ದೀವಿ. ಈ ದಿನ ನಾವು ಸೊನ್ನೆಯಿಂದ ಐದು ವರ್ಷದ ಮಕ್ಕಳ ಎಲ್ಲಾ ಮಕ್ಕಳಿಗೂ ಕೂಡ ಪಲ್ಸ್ ಪೋಲಿಯೋ ಹನಿಗಳನ್ನ ಹಾಕಿಸ್ತೀವಿ. ಪೋಲಿಯೋ ರೋಗನ ತಡೆಗಟ್ಟಬಹುದು. ಪೋಲಿಯೋ ರೋಗ ಬಂದ್ರೆ ಏನಾಗುತ್ತೆ ಅಂತ ಯಾರಿಗಾದ್ರು ಏನಾದ್ರು ಅರಿವಿದ್ಯಾ? ಏನಾಗ್ಬೋದು? ಹ್ಯಾಂಡಿಕ್ಯಾಪ್ ಆಗ್ಬೋದು, ಡಿಸೆಬಿಲಿಟಿ ಬರುತ್ತೆ. ಆ ಡಿಸೆಬಿಲಿಟಿ ತಡೆಗಟ್ಟಕ್ಕೋಸ್ಕರ ನಾವು ಈ ಅಭಿಯಾನನ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಮ್ದು ಪೋಲಿಯೋ ಮುಕ್ತ ದೇಶವಾಗಿದೆ. ಯಾವಾಗ ಅನೌನ್ಸ್ ಮಾಡಿದ್ದು? ಸಾವಿರದ ನೈಂಟಿ ಫೈವ್ ಸ್ಟಾರ್ಟ್ ಮಾಡಿದ್ದು. ನಮ್ದು ಪೋಲಿಯೋ ಮುಕ್ತ ದೇಶವಾಗಿದೆ ತಾನೇ ಈಗ, ಹೌದೋ ಇಲ್ವೋ? ಹೌದು. ಯಾವಾಗ ನಾವು ಅನೌನ್ಸ್ ಮಾಡ್ಕೊಂಡಿದ್ದು ಪೋಲಿಯೋ ಮುಕ್ತ ದೇಶ ಅಂತ? Two thousand eleven two thousand ಲೆವೆನ್ಗೆ ನಮಗೆ ಲಾಸ್ಟ್ ಕೇಸ್ ಬಂದಿದ್ದು. ಆದ್ರೆ ಟೂ ತೌಸಂಡ್ ಫಿಫ್ಟೀನ್ಗೆ ನಮಗೆ ಪೋಲಿಯೋ ಮುಕ್ತ ದೇಶ ಅಂತ ಅನೌನ್ಸ್ ಆಯ್ತು. ಬಟ್ ಅವತ್ತಿಂದ ಇವತ್ತವರೆಗೂ ನಾವು ಪೋಲಿಯೋ ಈ ಅಭಿಯಾನನ ಆಚರಿಸ್ತಾ ಬರ್ತಾ ಇದೀವಿ. ಯಾಕೆ ಆಚರಿಸ್ತಾ ಇದೀವಿ ಪ್ರತಿ ವರ್ಷ? ನಮ್ ದೇಶ ಪೋಲಿಯೋ ಮುಕ್ತ ದೇಶ, ಆದ್ರೂ ನಾವ್ಯಾಕೆ ಪೋಲಿಯೋ ಇಮ್ಯುನೈಸೇಷನ್, ಈ ಪಲ್ಸ್ ಪೋಲಿಯೋ ಇಮ್ಯುನೈಸೇಷನ್ ಆಚರಿಸ್ತಾ ಇದೀವಿ? ನಾವು ಪೋಲಿಯೋ ಮುಕ್ತ ದೇಶ, ಪೋಲಿಯೋ ಮುಕ್ತ ಭಾರತ, ಪೋಲಿಯೋ ಮುಕ್ತ ಕರ್ನಾಟಕ, ಪೋಲಿಯೋ ಮುಕ್ತ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್, ಪೋಲಿಯೋ ಮುಕ್ತ ಹೊಸಕೋಟೆ, ಇದು ಹಾಗೆ ಕಾಪಾಡ್ಕೊಂಡು ಹೋಗ್ಬೇಕು ನಾವು. ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗೋಕ್ಕಾಗಲ್ಲ ಇದು. ಯಾಕಪ್ಪ ಕಾಪಾಡ್ಕೋಬೇಕು ಅಂದ್ರೆ, ನಮ್ಮ ನೆರೆ ಹೊರೆ ದೇಶಗಳು ಯಾವ್ಯಾವ್ದು? ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನೂ ಎಂಡಮಿಕ್ ಕಂಟ್ರಿ ಆಗಿದೆ. ಎಂಡಮಿಕ್ ಕಂಟ್ರಿ ಅಂದ್ರೆ ಏನು? ಅವರಲ್ಲಿ ಇನ್ನೂ ಈ ಕಾಯಿಲೆ ಪ್ರಮಾಣ ಜಾಸ್ತಿ ಇದೆ. ಒಂದು ಎರಡು ಇದ್ರೆ ಅದನ್ನ ಎಂಡಮಿಕ್ ಅನ್ನಲ್ಲ, ಅರ್ಥ ಆಯ್ತಾ? ಎಷ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದಕ್ಕಿಂತ ಜಾಸ್ತಿ ಕಾಯಿಲೆಗಳು. ಇವಾಗ ನಾವು ಕೋವಿಡ್ ಎಂಡಮಿಕ್ ಆಗಿದ್ವಿ ನಾವು, ಓಕೆನಾ? ಆ ತರ ಅದೊಂದು ಎಪಿಡೆಮಿಕ್ ಆಗಿತ್ತು. ಎಂಡಮಿಕ್ ಅಂದ್ರೆ ಇವಾಗ ಉಳ್ಕೊಂಡಿರುತ್ತೆ, ಡಿಸೀಸಸ್ ಬರ್ತಾನೆ ಇರ್ತವೆ, ಹಂಗ್ ಬರ್ತಾನೆ ಇದೆ. ಯಾವುದೇ ಕ್ಷಣದಲ್ಲಾದ್ರೂ ನಮ್ಮ ಅಕ್ಕಪಕ್ಕ ನೆರೆ ಹೊರೆಯಲ್ಲಿರುವಂತ ಪಾಕಿಸ್ತಾನ, ಅಫ್ಘಾನಿಸ್ತಾನದಿಂದ ನಮ್ಗೆ ಕೇಸ್ ಇಂಪೋರ್ಟ್ ಆಗುತ್ತೆ. ಅದನ್ನ ತಡೆಗಟ್ಕೋಬೇಕು. ಅದನ್ನ ಕಾಪಾಡ್ಕೊಳ್ಳೋಕೋಸ್ಕರ ನಾವು ನಮ್ಮ ಇಮ್ಯುನಿಟಿ ಲೆವೆಲ್ನ ಕಾಪಾಡ್ಕೋಬೇಕು. ಅದಕ್ಕೋಸ್ಕರನೇ ಒಂದು ಮಗು ಕೂಡ ಮಿಸ್ ಆಗಬಾರ್ದು. ನೀವ್ ಅನ್ಕೋಬಹುದು, ಅಯ್ಯೋ ಸಾಕಪ್ಪ ನನ್ ಮಗು ನಾನು ಇಮ್ಯುನೈಸೇಷನ್ ಮಾಡ್ಕೊಂತೀನಿ ಅಂತ ಅನ್ಕೊಳ್ಳೋದಲ್ಲ ಇಲ್ಲಿ. ನನ್ ಮಗುನು, ನನ್ನ ಅಕ್ಕಪಕ್ಕ ಇರೋ ಮಗುನು, ನನ್ನ ನೆರೆ ನೆರೆ ಹೊರಲಿರೋ ಮಗುನು, ನನ್ನ ಕಮ್ಯುನಿಟಿ ಇರೋ ಮಗು, ಪ್ರತಿ ಒಂದು ಮಗು ಝೀರೋ ಟು ಫೈವ್ ಇಯರ್ಸ್ ಅಂತೀವಿ. ಈ ಹುಟ್ಟಿದ ನವಜಾತ ಶಿಶುವಿಂದ ಹಿಡಿದು ಐದು ವರ್ಷದ ಮಗುವರೆಗೂ ಪ್ರತಿ ಒಂದು ಮಗುವಿಗೂ ನೀವು polio polio oral polio drops ಹಾಕಿರ್ಲೇಬೇಕು. ದಯಮಾಡಿ ಎಲ್ಲರೂ ನಮ್ಮ ಆರೋಗ್ಯ ಇಲಾಖೆ ಜೊತೆ ಕೈ ಜೋಡಿಸಿ ನಿಮ್ಮ ಒಂದು ಸಹಾಯವನ್ನು ಮಾಡಿ ಅಂತ ಈ ಮೂಲಕ ಬೇಡ್ಕೊತೀನಿ.
ಪೋಲಿಯೋ ಅಭಿಯಾನ ಪ್ರಾರಂಭವಾಗಿದೆ. ಪ್ರಪಂಚಾದ್ಯಂತ ಪಲ್ಸ್ ಪೋಲಿಯೋ ಮುಕ್ತ ಮಾಡಬೇಕಂದ್ಬಿಟ್ಟು ಆ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಮತ್ತು ಕೆನಿಕ್ಸ್ ಅಧ್ಯಕ್ಷರಾದಂಥ ಶರತ್ ನಂಜೇಗೌಡರು ನಾನು ಬರಬೇಕಾಗಿತ್ತು. ಅವರು ಸರ್ಕಾರಿ ಕಾರ್ಯನಿಮಿತ್ತ ನೀವು ಮಾಡ್ಕೊಂಡು ಹೋಗಿ ಅಂತ ಸರ್ಕಾರ ಆರೋಗ್ಯ ಇಲಾಖೆ ಮತ್ತು ರೋಟರಿ ಸಂಸ್ಥೆಯವರಿಗೆ ಹೇಳಿದ್ರಿಂದ ಅವರ ಮಾರ್ಗದರ್ಶನದಂತೆ ಇವತ್ತು ಪಲ್ಸ್ ಪೋಲಿಯೋವನ್ನು ನಾವು ಮತ್ತು ಡಾಕ್ಟ್ರು ಮತ್ತು ಜಿಲ್ಲಾ ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತು ಡಾಕ್ಟರ್ಸು, ಸಿಬ್ಬಂದಿ ವರ್ಗ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಈಗಲ್ಲಿ ಪಲ್ಸ್ ಪೋಲಿಯೋ ಇನ್ನೂ ಮುಕ್ತ ಆಗದೆ ಇರೋದ್ರಿಂದ ಅಲ್ಲಿಂದ ನಮ್ಮ ದೇಶಕ್ಕೂ ಬರ್ಬೋದು, ನಮ್ಮ ಒಂದು ಪ್ರಜೆನೂ ಆದ್ರಿಂದ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಪಲ್ಸ್ ಪೋಲಿಯೋನ ಆಚರಣೆ ಕಂಟಿನ್ಯೂ ಮಾಡ್ತಾ ಬರ್ತಾ ಇದ್ದೀವಿ. ಮತ್ತೆ ಈ ಪಲ್ಸ್ ಪೋಲಿಯೋಗೆ ನಮ್ಮ ರೋಟರಿ ಸಂಸ್ಥೆ, ಇಂಟರ್ನ್ಯಾಷನಲ್ ಸಂಸ್ಥೆಯಿಂದ ಲಸಿಕೆಯನ್ನ ಸ್ಪಾನ್ಸರ್ ಅವತ್ತಿನ ಭಾರತ ದೇಶಕ್ಕೆ ಮಾಡ್ತಾ ಇದೆ. ಮತ್ತು ಪ್ರತಿ ಪ್ರಪಂಚದಲ್ಲಿ ಎಲ್ಲಾ ಕಡೆನೂ ಪಲ್ಸ್ ಪೋಲಿಯೋನ ಕಾರ್ಯಕ್ರಮಗಳಲ್ಲಿ ಮತ್ತು ಲಸಿಕೆ ಸ್ಪಾನ್ಸರ್ ಮಾಡೋದ್ರಲ್ಲಿ ನಮ್ಮ ರೋಟರಿ ಸಂಸ್ಥೆನ ದೊಡ್ಡ ಪಾತ್ರ ವಹಿಸಿದೆ ಅನ್ನೋ ವಿಷಯದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಪಲ್ಸ್ ಪೋಲಿಯೋ ಈ ಮಟ್ಟಕ್ಕೆ ಸುಧಾರಿಸಿದೆ ಅಂತನ್ನೋದಕ್ಕೆ ನಮ್ಮ ಆರೋಗ್ಯ ಇಲಾಖೆಯ ಪ್ರತಿ ಸಿಬ್ಬಂದಿಯವರ ಶ್ರಮ ಇದರಿಂದ ಇದೆ ಅಂತ. ನಮ್ಮ ಇವತ್ತು ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರು ಇಷ್ಟು ಮಟ್ಟಿಗೆ ನಾವು ಕೆಲಸ ಮಾಡಿಲ್ಲ, ಗ್ರೌಂಡ್ ಲೆವೆಲ್ ಆಗಿ ಕೆಲಸ ಮಾಡಿಲ್ಲ, ಲಸಿಕೆ ಅಭಿಯಾನ ಪ್ರಾರಂಭ ಮಾಡಿಲ್ಲ, ಅದನ್ನ ಸಹ ಅನುಷ್ಠಾನ ತಂದಿರಲಿಲ್ಲ ಆಗಿದ್ರೆ ಇವತ್ತು ನಮ್ಮಲ್ಲೂ ಪಲ್ಸ್ ಮುಕ್ತ ರಾಷ್ಟ್ರ ಇನ್ನೂ ಭಾರತ ಆಗ್ತಾ ಇರಲಿಲ್ಲ. ಸೊ ನಿಮ್ಮಗಳೆಲ್ಲರ ಶ್ರಮದಿಂದ ಇವತ್ತು ನಮ್ಮ ದೇಶ ಎರಡ್ ಸಾವಿರದ ಹನ್ನೊಂದರಿಂದ ಪಲ್ಸ್ ಪೋಲಿಯೋ ಮುಕ್ತ ರಾಷ್ಟ್ರ ಅಂತ ಘೋಷಿಸಲಾಗಿದೆ. ಐದು ವರ್ಷದ ಎಲ್ಲ ಮಕ್ಕಳಿಗೂ ನಮ್ಮ ಊರಿನಲ್ಲಿರ್ಬೋದು, ನಮ್ಮ ಮನೇಲಿರ್ಬೋದು, ನಮ್ಮ ಸಮುದಾಯದಲ್ಲಿ ನಮ್ಗೆ ಗೊತ್ತಿರೋರಿಗೆಲ್ಲರಿಗೂ ಎಲ್ಲರಿಗೂ ತಿಳಿಸಿ ನಾಲ್ಕು ದಿವಸ ಅಭಿಯಾನ, ನಗರ ಪ್ರದೇಶದಲ್ಲಿ ನಾಲ್ಕು ದಿವಸ ಪಲ್ಸ್ ಪೋಲಿಯೋ ಅಭಿಯಾನ ಇರುತ್ತೆ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಮೂರು ದಿವಸ ಪಲ್ಸ್ ಪೋಲಿಯೋ ಅಭಿಮಾನ ಅಭಿಯಾನ ಇರುತ್ತೆ. ಅಕಸ್ಮಾತ್ ಅದರಲ್ಲೂ ಮಿಸ್ ಆದ್ರೆ ಸರ್ಕಾರಿ ಆಸ್ಪತ್ರೆಗಳಿಗೆ ಬಂದ್ರೆ ಒನ್ ಆರ್ ಟೂ ಡೇಸ್ ಅದು ಅಭಿಯಾನ ನಡೀತಾ ಪಲ್ಸ್ ಪೋಲಿಯೋ ಲಸಿಕೆ ಇದು ಮಾಡ್ತಾ ಇರ್ತಾರೆ. ಮಕ್ಕಳಿಗೂ ಲಸಿಕೆ ಹಾಕೋ ಮುಖಾಂತರ ಪಲ್ ಪಲ್ಸ್ ಪೋಲಿಯೋ ಮುಕ್ತ ದೇಶನ ಹಾಗೆ ಮುಂದುವರ್ಸ್ಕೊಂಡು ಹೋಗೋಣ ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.